ಹಾಯ್, ಎಲ್ಲರಿಗೂ ನಮಸ್ಕಾರ. 27ನೇ ಸೆಪ್ಟೆಂಬರ್ ಶನಿವಾರದಂದು ನವರಾತ್ರಿಯ 6ನೇ ದಿನವಾಗಿದೆ. ಇಂದು ನಾವು ತಾಯಿ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುತ್ತೇವೆ. ಷಷ್ಠಿಯ ದಿನದಂದು ದುರ್ಗಾದೇವಿಯು ರಾಕ್ಷಸರ ರಾಜನನ್ನು ಸೋಲಿಸಲು ದೇವಿ ಕಾತ್ಯಾಯಿನ ರೂಪವನ್ನು ತಾಳುತ್ತಾಳೆ. ಆದ ಕಾರಣ ಪ್ರತಿ ನವರಾತ್ರಿಯ ಷಷ್ಠಿಯಂದು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುತ್ತೇವೆ. ತಾಯಿ ಕಾತ್ಯಾಯಿನಿಯ ತಂದೆಯ ಹೆಸರು ಕಾತ್ಯಾಯನ ಆಗಿರುವುದರಿಂದ ಆಕೆಗೂ ಕಾತ್ಯಾಯಿನಿ ಎನ್ನುವ ಹೆಸರು ಬರಲು ಕಾರಣವಾಯಿತು. ಇವರು ದುರ್ಗಾದೇವಿಯ ಅತ್ಯಂತ ಉಗ್ರ ರೂಪಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಕಾತ್ಯಾಯಿನಿ ದೇವಿಯು ಸಿಂಹದ ಮೇಲೆ ಸವಾರಿ ಮಾಡುತ್ತಿದ್ದು, ಭಾರತದ ವಿವಿಧ ರಾಜ್ಯಗಳಲ್ಲಿ ವಿವಿಧ ಸಂಖ್ಯೆಗಳಲ್ಲಿ ಕೈಗಳನ್ನು ಹೊಂದಿರುವಂತೆ ಚಿತ್ರಿಸಲಾಗಿದೆ. 4 ಕೈ, 10 ಕೈ ಹಾಗೂ 18 ಕೈಗಳು ಸಹ ಇದೆ ಈ ದೇವಿಗೆ. ಇಂದು 6ನೇ ದಿನವಾಗಿದ್ದು, ಇಂದಿನ ಬಣ್ಣ ಬಂದು ಬೂದು ಬಣ್ಣ. ಬೂದು ಬಣ್ಣ ಎಂದರೆ ಸಮತೋಲನ, ಗಂಭೀರತೆ ಮತ್ತು ಸೊಗಸಿನ ಸಂಕೇತ. ನಿಮಗೆ ಇಂದಿನ ಮಾಹಿತಿ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಪುನಃ ಸಿಗುವ ನಾಳಿನ ವಿಶೇಷತೆಯೊಂದಿಗೆ. ಧನ್ಯವಾದಗಳು.